ಹಾಯ್, ನಾನು ಸುಮಾರು ದಿವಸದಿಂದ ಒಂದು ಯೂಟ್ಯೂಬ್ ವೀಡಿಯೋದಾಗ ಒಂದು ವಿಡಿಯೋ ನೋಡಿದ್ದೆ. ಅದು ಕತೆ ಥರ ಕೇಳಿದ್ದೆ ಅದನ್ನು. ಅದು ಏನಪ್ಪ ಅಂದ್ರೆ, 1943 ಒಳಗೆ ಒಂದು ಅಮೇರಿಕ ಒಂದು ಸೀಕ್ರೆಟ್, ಅಮೇರಿಕನ್ ನೇವಿ ಒಂದು ಸೀಕ್ರೆಟ್ ಇದನ್ನು ಮಾಡ್ತೈತಿ, ಎಕ್ಸ್ಪೆರಿಮೆಂಟ್ ಮಾಡ್ತೈತಿ. ಅದರ ಹೆಸರು Philadelphia experiment ಅಂತೇಳಿ ನೀವು ಕೇಳಿರ್ಬೋದು. ಅದು ಈಗ ರೀಸೆಂಟಾಗಿ ಒಂದು ಪುಸ್ತಕದಾಗ ಓದಿದೆ ಅದನ್ನು, ಅದಕ್ಕೆ ಅದು ಹಂಚ್ಕೊಳ್ಳೋ ಅಂತ ಬಂದೆ. 1943 ಒಳಗೆ ಏನಾಕೈತಪ್ಪ ಅಂದ್ರೆ, US navy ಬಂದುಬಿಟ್ಟು ಒಂದು ಇದನ್ನು ನೋಡ್ತದೆ, ಏನು ಇದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತದೆ, ಒಂದು ಸೀಕ್ರೆಟ್ ಎಕ್ಸ್ಪೆರಿಮೆಂಟ್. ಅದು ಹೆಂಗೆ ಎಕ್ಸ್ಪೆರಿಮೆಂಟ್ ಮಾಡ್ತದಪ್ಪ ಅಂದ್ರೆ, ಅದು ಹೆವಿ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗೆ, ಇದು ಹೆಚ್ಚಿನ ಕಾಂತಕ್ಷೇತ್ರ, ತೀವ್ರವಾದ ಕಾಂತಕ್ಷೇತ್ರ ಒಳಗೆ ವಸ್ತುಗಳ ಮೇಲೆ ಮತ್ತು ಜೀವಿಗಳ ಮೇಲೆ ಏನು ಪರಿಣಾಮ ಬೀರ್ತತೆ ಅನ್ನೋದನ್ನು ಅವರು ಕಂಡ್ಕೋಬೇಕಾಗಿತ್ತು. ಅದಕ್ಕೆ <clears throat> ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಇದ್ರೊಳಗೆ ಏನು, ಇದನ್ನು ಎಲ್ಲಿ ಮಾಡ್ತಾರಪ್ಪ ಅಂದ್ರೆ, Philadelphia ಸಮುದ್ರ ತೀರದಾಗ ಮಾಡ್ತಾರೆ. ಅದಕ್ಕೋಸ್ಕರ ಇದಕ್ಕೆ Philadelphia secret experiment by ಯಾವುದದು US navy. ಹೆಂಗಂದ್ರೆ ಇದು ಸೀಕ್ರೆಟ್ ಮಿಷನ್ ಆಗಿರ್ತೈತಿ. ನಂತರ ಕೆಲವೊಂದು ವರದಿಗಳಾಗ್ತಾವೆ, ಅದರಿಂದ ಇದು ಹೊರಗೆ ಬರ್ತೈತಿ. ಹೆಂಗಂದ್ರಪ್ಪ ಇದು, ಒಂದು ಹಡಗು ತೊಗೊಂತಾರೆ, ಹಡಗಿನ ಮೇಲೆ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಹಡಗಿನಾಗ ಸುಮಾರು ಸೈನಿಕರು ಭಾಗವಹಿಸೋಕೆ ಹೇಳಿರ್ತಾರೆ, ಅವರು ಸೈನಿಕರು ಭಾಗವಹಿಸಿರ್ತಾರೆ, ಕೆಲವೊಂದು ಜನ ಹಡಗಿನ ತಾಂತ್ರಿಕರು ಎಲ್ಲರೂ ಭಾಗವಹಿಸಿರ್ತಾರೆ. ಅದ್ರೊಳಗೆ ಏನಾಕೈತಿ, ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಆದಂಗೆ ಆದಂಗೆ ಏನಾಗ್ತೈತಿ, ಇದು ಹಡಗು ಮಾಯ ಆದಂಗೆ ಆಗ್ತದಂತ. ಲೈಕ್ ಹೆವಿ ಮ್ಯಾಗ್ನೆಟಿಕ್ ಫೀಲ್ಡ್ ಅದ್ರೊಳಗೆ ಹಡಗಿನ ಸುತ್ತು ಬಿಟ್ಟಾಗ ಆ ಹಡಗು ಮಾಯ ಆಕದಂತ, ಅದ್ರೊಳಗಿದ್ದರು ಮನುಷ್ಯರು ಮಾಯ ಆಗ್ತಾರಂತ. ಆ್ಯಂಡ್ ಕೆಲವೊಂದು ಜನ ಅದನ್ನು ತೀವ್ರ ಅಂದ್ರೆ ಹೆವಿ ತೀವ್ರವಾದ ಮ್ಯಾಗ್ನೆಟಿಕ್ ಫೀಲ್ಡ್ ಕೊಟ್ಮೇಲೆ ಈ ಪೂರ್ತಿ ಎಲ್ಲ ಮಾಯ ಆಗೋ ಟೈಮ್ನಾಗ ಅದನ್ನು ನಿಲ್ಲಿಸ್ಬಿಡ್ತಾರಂತೆ. ಇದು ಯಾಕೋ ಎಫೆಕ್ಟ್ ಭಾಳ ಬೀಳ್ತೈತಿ ಅಂದೇಳಿ ನಿಲ್ಲಿಸ್ಬಿಡ್ತಾರಂತೆ. ನಿಲ್ಲಿಸ್ಬಿಟ್ಟಾಗ ಏನಾಗ್ತೈತಿ, ಕೆಲವೊಂದು ಜನ ಸೈನಿಕರು ಅದ್ರೊಳಗಡೆ ಇದು ಗೋಡೆ, ಹಡಗಿನ ಗೋಡೆ ಒಳಗಡೆ ಸಿಕ್ಕೊಂಡಂಗೆ ಆ ಥರದ ಅರ್ಧ ಅರ್ಧ ಸ್ಥಿತಿ ಒಳಗೆ ಸಿಕ್ಬಿಡ್ತಾರಂತೆ. ಕೆಲವೊಂದು ಜನ ಸತ್ತು ಹೋಗಿ ಮಾಯ ಆಗಿಬಿಟ್ಟಿರ್ತಾರಂತೆ, ಕೆಲವೊಂದು ಜನ ಸತ್ತು ಹೋಗ್ಬಿಟ್ಟಿರ್ತಾರಂತೆ. ಕೆಲವೊಂದು ಜನ ಮಾಯ ಆಗಿರ್ತಾರಲ್ಲ, ಅವ್ರನ್ನ ಹುಡುಕ್ಯಾಡಕತ್ರು ಎಲ್ಲೂ ಸಿಗಂಗಿಲ್ಲ ಅಂತವ್ರು. ಆಮೇಲೆ ಅದು ಹೆಂಗಂದ್ರೆ, ಈಗ ಕೆಲವೊಂದು ಜನ ಬದುಕಿ ಉಳಿತಾರಲ್ಲ ಅದ್ರೊಳಗೆ, ಅವರು ಕೆಲವೊಂದು ರೋಡ್ ಮೇಲೆ ಹೋಗ್ತಾನೆ ಮಾಯ ಆಗ್ತಾರಂತ, ಮಾಯ ಆಗ್ತಿರ್ತಾರಂತ ನಂತರದ ದಿನಗಳಲ್ಲಿ, ಅಂದ್ರೆ ಇದು ಎಕ್ಸ್ಪೆರಿಮೆಂಟ್ ಮುಗಿದ್ಮೇಲೆ. ಆಮೇಲೆ ಕೆಲವು ಮಂದಿ ಹಾಸ್ಪಿಟ್ಲ್ನಾಗ, ಕೆಲವೊಂದು ಮಂದಿ ಇವರು ಮನೆಯೊಳಗೆ ಬಾಜುಕ್ನವ್ರು ಗೊತ್ತ ಆಗಲ್ದಂಗೆ ಮಾಯ ಆಗಿಬಿಡ್ತಾರಂತೆ. ಸೊ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಆ ಥರನೂ ವರದಿ ಆಗ್ಯಾವಂತ. ಇದು ಹೆಂಗೈತಪ್ಪ ಅಂದ್ರೆ, ಇದು ಇದ್ರೊಳಗೆ ಪೂರ್ತಿ ಕೊಟ್ಟಾರೆ ಇದನ್ನು. ಯಾವುದಂದ್ರೆ ಈ ಪುಸ್ತಕ Barmuda triangle ಅಂತೇಳಿ ಪ್ರದೀಪ್ ಕೆಂಜಿಗೆ ಅವ್ರು ಬರೆದಂಥ Barmuda triangle ಒಳಗೆ ಈ ಕತೆ ಐತಿ. ಇದನ್ನು ಓದಿದ ಮೇಲೆ ಏನಾಗಿತ್ತು, ಇದನ್ನು ಎಲ್ಲೋ ನೋಡಿದ್ದೆ, ಯೂಟ್ಯೂಬ್ ಚಾನಲ್ ಒಳಗೂ ನೋಡಿದ್ದೆ. ಇಲ್ಲಿ ಇಷ್ಟು ಕತೆ ಕೊಟ್ಟಾರೆ, ಇದನ್ನು ಇಷ್ಟು ಕತೆ ಕೊಟ್ಟಾರೆ. ಓದ್ರಿ, ಚೆನ್ನಾಗೈತೆ ಪುಸ್ತಕ. Thank you.